ನಮಸ್ಕಾರ. ಖುಷಿ ಮದುವೆ ದಿನ ಹತ್ತಿರ ಬಂದಂತೆ ಖುಷಿಗೆ ಭಯ ಶುರುವಾಗಿತ್ತು. ಅವಳಿಗೆ ತಾನು ಅಪ್ಪ ಅಮ್ಮನಿಗೆ ಮೋಸ ಮಾಡ್ತಾ ಇದ್ದೀನಿ ಅನ್ನುವ ಭಾವನೆ ಪೂರ್ತಿ ಆವರಿಸಿಕೊಂಡಿತ್ತು. ಇದೇ ಭಯದಲ್ಲಿ ತನ್ನ ಬಳೆಶಾಸ್ತ್ರ ಮುಗಿದು ರೂಮ್ಗೆ ಹೋಗಿ ಅಲ್ಲಿ ಕೂರಲು ಆಗದೆ ದಯಾನಂದ್ ಬಳಿ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಳು. ದಯಾನಂದ್ ಅವಳು ಅಳುತ್ತಾ ಇರುವುದನ್ನು ನೋಡಿ ಗಾಬರಿಯಿಂದ, ಏನಾಯಿತು ಖುಷಿ, ಯಾಕೆ ಹೀಗೆ ಅಳ್ತಾ ಇದ್ಯಾ ಎಂದಾಗ, ಪಪ್ಪ ನನಗೆ ಮದುವೆ ಬೇಡ ಪಪ್ಪ, ನನ್ನ ಮದುವೆ ಆಗೋಲ್ಲ, ಇಲ್ಲೇ ಇರ್ತೀನಿ, ಎಲ್ಲಿಗೂ ಹೋಗೋಲ್ಲ ಎಂದು ಅವರನ್ನು ತಬ್ಬಿಕೊಂಡು ಅಳುತ್ತಾ ಇದ್ದಳು. ದಯಾನಂದ್ ಅವಳ ಅಳುವನ್ನು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡು, ಖುಷಿ ಮದುವೆ ಆದಮೇಲೆ ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಅಂತ ಅಳ್ತಾ ಇದ್ಯಾ ಅಂತ ಗೊತ್ತು, ನಾವು ಕೂಡ ಅಲ್ಲಿಗೆ ಬರ್ತೇವೆ, ನೀನು ಯಾವತ್ತಿದ್ರೂ ಈ ಮನೆ ಮಗಳು, ಹಾಗೆಲ್ಲ ಅಳ್ಬಾರ್ದು, ನೀನೀಗೆ ಹತ್ರೆ ನಿನ್ನ ಅಮ್ಮ ಗಾಬರಿ ಆಗಲ್ವಾ ಹೇಳು ಎಂದವಳನ್ನು ಸಮಾಧಾನ ಮಾಡಿ ರೂಮ್ನಲ್ಲಿ ಬಿಟ್ಟು ಅವರು ರೂಮ್ಗೆ ಬಂದು ಹತ್ತು ಸಮಾಧಾನ ಮಾಡಿಕೊಂಡರು. ಹಿತ ಕುಶಾಲ್, ಖುಷಿ ಯಾಕೆ ಹೀಗೆ ಆಡ್ತಾ ಇದ್ದಾಳೆ? ಇದರಲ್ಲಿ ಆ ಸುಷ್ಮದು ಏನಾದರೂ ಕಿತಾಪತಿ ಇರ್ಬೋದಾ? ಛೇ ಇಲ್ಲ ಅನ್ಸುತ್ತೆ. ಈ ಮದುವೆ ಮುಗಿಯಲಿ, ರಾತ್ರಿ ಅವಳ ಬಳಿ ಕುಳಿತು ಎಲ್ಲ ಕೇಳಬೇಕು ಅಂದುಕೊಂಡು ಸುಮ್ಮನಾದನು. ಮದುವೆ ದಿನ ಬಂದೇ ಬಿಟ್ಟಿತ್ತು. ಖುಷಿಗೆ ಭಯ ಶುರುವಾಗಿತ್ತು. ಅವಳಿಗೆ ಏನಾಗುತ್ತಿದೆ ಎನ್ನುವುದೇ ಗೊತ್ತಿರಲಿಲ್ಲ. ಇನ್ನೇನು ಮಂಟಪಕ್ಕೆ ಕರೆದುಕೊಂಡು ಹೋಗಬೇಕು ಎನ್ನುವಾಗ ಅವಳ ಫೋನ್ಗೆ ಸುಷ್ಮಾಳ ಫೋನ್ ಬರ್ತದೆ. ಖುಷಿ, ಛೇ ಇವಳೊಬ್ಬಳು ಬೇತಾಳದಾಗಿ ನನಗೆ ಅಂಟಿಕೊಂಡಿದ್ದಾಳೆ ಎಂದುಕೊಂಡು ಫೋನ್ನ ಸೈಲೆಂಟ್ ಮಾಡಿ ಎಸೆದಳು. ಕುಶಾಲ್ ತುಂಬ ಖುಷಿಯಿಂದ ಮದುವೆಗೆ ರೆಡಿ ಆಗ್ತಾ ಇದ್ದಾನೆ. ಆದರೆ ಇತ್ತ ಖುಷಿಗೆ ಯಾವುದೇ ಉತ್ಸಾಹ ಇಲ್ಲದೆ ಎಲ್ಲ ಯಾಂತ್ರಿಕವಾಗಿ ಮಾಡುತ್ತಿದ್ದಳು. ಒಳ್ಳೆ ಗಳಿಗೆಯಲ್ಲಿ ಕುಶಾಲ್ ಖುಷಿ ಕುತ್ತಿಗೆಗೆ ತಾಳಿಯನ್ನು ಕಟ್ಟಿದ. ಖುಷಿ, ಅಪ್ಪ ಅಮ್ಮ ಮಗಳು ಇನ್ನು ಮುಂದೆ ನಮ್ಮ ಮನೆಯಲ್ಲಿ ಇರುವುದಿಲ್ಲ ಎಂದು ಅಳುತ್ತಿದ್ದರೆ, ಖುಷಿ ನಾನು ಎಲ್ಲರಿಗೂ ಮೋಸ ಮಾಡ್ತಾ ಇದ್ದೀನಿ, ನನಗೂ ಸಹ ಎಂದು ಅಳುತ್ತಿದ್ದಳು. ಪುರೋಹಿತರು ಖುಷಿ ಕುಶಾಲ್ಗೆ ಸಪ್ತಪದಿ ತುಳಿಯಬೇಕು ಎಂದು ಕರೆದುಕೊಂಡು ಹೋಗಿ ಸಪ್ತಪದಿಯ ಒಂದೊಂದೇ ಹೆಜ್ಜೆಯ ಅರ್ಥವನ್ನು ವಿವರಿಸುತ್ತಾ ಹೋದಂತೆ ಖುಷಿಗೆ ನಾನು ಅಪ್ಪ ಅಮ್ಮನಿಗೆ ಅಷ್ಟೇ ಅಲ್ಲ, ಈ ಸಂಪ್ರದಾಯಕ್ಕೂ ಸಹ ನಾನು ಮೋಸ ಮಾಡ್ತಾ ಇದ್ದೀನಿ. ಮದುವೆ ಆದಮೇಲೆ ಅಡ್ಡ ಆಗಿಲ್ಲ ಅಂತ ಡೈವರ್ಸ್ ತೆಗೆದುಕೊಳ್ಳುವವರನ್ನು ನೋಡಿದ್ದೀನಿ. ಆದರೆ ಡೈವರ್ಸ್ಗೆ ಅಂತ ಮದುವೆ ಆಗುತ್ತಿರುವವಳು ನಾನೊಬ್ಬಳೇ ಅನಿಸುತ್ತೆ ಎಂದು ಅಳುತ್ತಾ ಹೆಜ್ಜೆ ಹಿಡುತ್ತಾ ಇದ್ದಳು.
ಖುಷಿ ಮದುವೆ ಮುಗಿಸಿ ಬ್ಯಾಂಗ್ಳೂರ್ಗೆ ಹೋಗಲು ರೆಡಿ ಆಗ್ತಿದ್ಲು. ಆಗೋದಕ್ಕೆ ರೂಮ್ಗೆ ಬಂದಾಗ ಕತ್ತಲ್ಲಿದ್ದ ತಾಳಿ ಸರ ಅವಳನ್ನು ಅಣಕಿಸಿದ ಹಾಗೆ ಅನಿಸ್ತಿತ್ತು. ಯಾವ ಖುಷಿಗೆ ನಾನು ಮದುವೆ ಅದೇ ಈ ತಾಳಿಗೆ ಏನು ಅರ್ಥ ಇದೆ ಎಂದು ಅವಳ ಮನಸ್ಸೇ ಅವಳನ್ನು ಕೇಳುತ್ತಿತ್ತು. ಖುಷಿಗೆ ತಲೆ ಕೆಟ್ಟು ಹೋಗಿ ಒಬ್ಬಳೇ ಇದ್ದರೆ ಹೀಗೆ ಆಗುತ್ತೆ ಎಂದು ಬೇಗ ರೆಡಿಯಾಗಿ ಹೊರಗೆ ಬಂದಳು. ರಾಮ್ ಹಾಗೂ ಕವಿತಾ ಇವತ್ತು ಒಳ್ಳೆ ದಿನ, ಇವತ್ತೇ ಖುಷಿನ ಮನೆ ತುಂಬಿಸ್ಕೊಳ್ಬೇಕು ಎಂದು ಯಾರೋ ಎಷ್ಟು ಹೇಳಿದ್ರೂ ಕೇಳದೆ ಬ್ಯಾಂಗ್ಳೂರ್ಗೆ ಹೊರಟು ನಿಂತರು. ಖುಷಿಯನ್ನು ಬ್ಯಾಂಗ್ಳೂರ್ಗೆ ಕಳಿಸುವಾಗ ದಯಾನಂದ ಹಾಗೂ ಸುಕನ್ಯಾ ಅಳುತ್ತಾ, ಪುಟ್ಟ, ಇನ್ಮುಂದೆ ಅದೇ ನಿಮ್ಮನೆ, ಯಾರಿಗೂ ನೋವು ಮಾಡಬೇಡ ಎಂದು ಹೇಳಿದರು. ಖುಷಿ ಅವರ ಮಾತು ಕೇಳುತ್ತಾ ಅವರನ್ನು ತಬ್ಬಿ ಹಿಡಿದು ಅಳುತ್ತಾ, ನಾನು ಎಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ಎಂದು ಪುಟ್ಟ ಮಗು ಹಠ ಮಾಡುವ ಹಾಗೆ ಮಾಡುತ್ತಿದ್ದಳು. ಕೊನೆಗೆ ದಯಾನಂದ್ ಹಾಗೂ ಸುಕನ್ಯಾ ಸಹ ಇಲ್ಲಿನ ಎಲ್ಲ ಕೆಲಸ ಮುಗಿಸಿ ಸಂಜೆ ಬ್ಯಾಂಗ್ಳೂರ್ಗೆ ಹೊರಡ್ತೇವೆ ಎಂದಾಗ ಸಮಾಧಾನವಾಗಿ ಕುಶಾಲ್ ಜೊತೆ ಬ್ಯಾಂಗ್ಳೂರ್ಗೆ ಹೊರಟಳು. ಖುಷಿಗೆ ಬೆಳಿಗ್ಗೆಯಿಂದ ಇದ್ದ ಆಯಾಸಕ್ಕೋ ಏನೋ ಕಾರು ಹತ್ತಿದ ಕೂಡಲೇ ನಿದ್ರೆ ಬಂದು ಬಿಟ್ಟಿತು. ಅವಳು ಹಾಗೆ ಮಲಗಿಬಿಟ್ಟಳು. ಖುಷಿಗೆ ತುಂಬ ಸಮಯದಿಂದ ಸುಷ್ಮಾ ಫೋನ್ ಮಾಡ್ತಾ ಇದ್ಲು. ಖುಷಿ ನಿದ್ರೆಯಲ್ಲೇ ಅದನ್ನು ಗಮನಿಸದೆ ಹಾಗೇ ಇದ್ದಳು. ಆದರೆ ಫೋನ್ ಅಗಳಿಂದ ವೈಬ್ರೇಟ್ ಆಗ್ತಾ ಇದ್ದುದನ್ನು ನೋಡಿ ಕುಶಾಲ್ ಅವಳ ಫೋನ್ ನೋಡಿದಾಗ ಡಿಸ್ಪ್ಲೇನಲ್ಲಿ ಸುಷ್ಮಾ ಹೆಸರು ನೋಡಿ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಂಡನು. ಆ ಕಡೆಯಿಂದ ಸುಷ್ಮಾ ಒಂದೇ ಉಸಿರಲ್ಲಿ, ಪರವಾಗಿಲ್ಲ ಖುಷಿ, ನಾನಿನ್ನ ತುಂಬ ಒಳ್ಳೆಯವಳು ಅಂತ ನಂಬಿದ್ದೆ, ಆದರೆ ನೀನು ನನಗೆ ಮೋಸ ಮಾಡುವ ಹಾಗೆ ಇದ್ದೀಯ. ನಾನು ಫೋನ್ ಮಾಡಿದರೆ ಪಿಕ್ ಮಾಡೋದೇ ಇಲ್ಲ. ಹೇಗಿದ್ರೂ ಕುಶಾಲ್ನ ಮದುವೆ ಆಗಿದ್ದೀನಿ, ಈಗ ಏನು ಮಾಡೋಕ್ಕೆ ಆಗೋಲ್ಲ ಅಂತನಾ? ನೀನು ಹಾಗೆ ಏನಾದರೂ ಮಾಡಿದರೆ ನಾನು ನಿನ್ನ ಹಾಗೂ ಕುಶಾಲ್ನ ಹೆಸರು ಬರೆದಿಟ್ಟು ಸಾಯ್ತೇನೆ. ನಿನಗೆ ನನ್ನ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ನಾಳೆ ರಾತ್ರಿ ಒಳಗೆ ನೀನು ನಿನ್ನ ಮಾತಿನಂತೆ ನನ್ನ ಕುಶಾಲ್ನ ನನಗೆ ಬಿಟ್ಟು ಕೊಡಬೇಕು, ಇಲ್ಲಾಂದರೆ ನಾನು ಸುಮ್ಮನೆ ಇರೋಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡಿದಳು. ಕುಶಾಲ್ಗೆ ಈಗ ಎಲ್ಲ ಅರ್ಥ ಆಗಿತ್ತು. ಖುಷಿ ಇಷ್ಟು ದಿನ ನನ್ನ ದೂರ ಇಡೋಕ್ಕೆ ಕಾರಣ ಈ ಸುಷ್ಮಾ. ನಾನು ಅವಳಿಗೆ ಸಿಗಲಿಲ್ಲ ಅಂತ ಹೀಗೆ ಮಾಡಿದಾಳೆ. ಓಕೆ, ನೋಡೋಣ ಇನ್ನೇನೇನು ಆಗುತ್ತೆ ಎಂದು ಅವಳ ಕಾಲ್ ಹಿಸ್ಟ್ರಿಯನ್ನು ಡಿಲೀಟ್ ಮಾಡಿ ಮೊಬೈಲನ್ನು ಖುಷಿ ಪರ್ಸ್ನಲ್ಲಿಟ್ಟು ಸುಮ್ಮನೆ ಮಲಗಿದನು. ಇತ್ತ ಕುಶಾಲ್ ಮನೆಗೆ ಬಂದ ಖುಷಿಯನ್ನು ಮನೆ ತುಂಬಿಸಿಕೊಂಡು ಅವಳಿಗೆ ರೆಸ್ಟ್ ಮಾಡಲು ಕುಶಾಲ್ ರೂಮ್ಗೆ ಬಿಟ್ಟು ಹೋದರು ಕವಿತಾ. ಅವತ್ತು ಎಲ್ಲರಿಗೂ ತುಂಬ ಸುಸ್ತಾಗಿದ್ದ ಕಾರಣ ಎಲ್ಲರೂ ಬೇಗ ಊಟ ಮಾಡಿ ಮಲಗಿದರು.
ಖುಷಿ ಸಹ ತನ್ನ ಮೊಬೈಲನ್ನು ಮುಟ್ಟುವ ಗೋಜಿಗೆ ಹೋಗದೆ ಸುಮ್ಮನೆ ಇದ್ದು ಬಿಟ್ಟಳು. ದಯಾನಂದ್ ಸುಕನ್ಯಾ ಸಹ ಅಲ್ಲಿನ ಎಲ್ಲ ಕೆಲಸ ಮುಗಿಸಿ ಬ್ಯಾಂಗ್ಳೂರ್ಗೆ ಬಂದರು. ರಾಮ್ ಕುಶಾಲ್ಗೆ ಕರೆದು, ಕುಶಾಲ್ ತಗೋ ಈ ಟಿಕೆಟ್, ನೀನು ಆ ಖುಷಿ ಇಬ್ಬರು ಹನಿಮೂನ್ಗೆ ಹೋಗಿ ಬನ್ನಿ ಎಂದು ಟಿಕೆಟ್ ಕೊಟ್ಟರು. ಕುಶಾಲ್ ನಗುತ್ತಾ ಅವರ ಪಕ್ಕ ಕುಳಿತು, ಪಪ್ಪ ನಮಗೆ ಮನೆಯೇ ಚೆನ್ನಾಗಿದೆ, ನಮಗೆ ಅದರ ಅವಶ್ಯಕತೆ ಇಲ್ಲ, ಈ ಟಿಕೆಟನ್ನು ಕ್ಯಾನ್ಸಲ್ ಮಾಡಿ, ಹಾಗೆ ತಗೊಳ್ಳಿ, ಇದರಲ್ಲಿ ನಾಲ್ಕು ಟಿಕೆಟ್ಸ್ ಇದೆ, ನೀನು ಮಮ್ಮಿ ಆಂಟಿ ಅಂಕಲ್ ನಾಲ್ಕು ಜನನು ಊಟಿ ಕೊಡೈಕೆನಾಲ್ಗೆ ಹೋಗಿ ಬನ್ನಿ ಒಂದು ವಾರ ಎಂದು ಟಿಕೆಟ್ ಕೊಟ್ಟನು. ರಾಮ್ ನಗುತ್ತಾ, ಏನು ನೀನು ನೀನೀಗ ಹೊಸದಾಗಿ ಮದುವೆ ಆಗಿರೋದು ಅಂತ ನಾನು ಏನೋ ಟಿಕೆಟ್ ಕೊಟ್ಟರೆ ನೀನು ನಮ್ಮನ್ನೇ ಕಳಿಸುವ ಏರ್ಪಾಟು ಮಾಡ್ತಾ ಇದೆಯಲ್ಲ ಎಂದರು. ಅದಕ್ಕೆ ಕುಶಾಲ್ ನಗುತ್ತಾ, ನೀವೆಲ್ಲ ಇಷ್ಟು ದಿನ ಬ್ಯುಸಿಯಾಗಿದ್ದು ನಿಮಗೆ ಟೈಮ್ ಕೊಟ್ಟಿಲ್ಲ, ಅದಕ್ಕೆ ಈ ಪ್ಲ್ಯಾನ್, ಹೋಗಿ ಬನ್ನಿ, ನಾಳೆ ನೈಟ್ ಫ್ಲೈಟ್ ಎಂದನು. ಕವಿತಾ ನಗುತ್ತಾ, ಲೋ ಸಾಕು, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ, ನಾವು ಇಲ್ಲೇ ಇದ್ದರೆ ನಿನಗೆ ತೊಂದರೆ ಅಂತ ನಮ್ಮನ್ನೇ ಇಲ್ಲಿಂದ ಹೊರಡಿಸೋ ಪ್ಲ್ಯಾನ್, ಇರಲಿ ಇರಲಿ ಎಂದರು. ಇತ್ತ ಖುಷಿಗೆ ಮತ್ತೆ ಫೋನ್ ಮಾಡಿದ ಸುಷ್ಮಾ, ಸಾರಿ ಖುಷಿ, ಆಗಲೇ ತುಂಬ ರೂಡಾಗಿ ಮಾತಾಡಿದರೆ ಎಲ್ಲಿ ನನಗೆ ಕುಶಾಲ್ ಸಿಗೋದಿಲ್ವೇನೋ ಅನ್ನುವ ಭಯ, ಅದಕ್ಕೆ ನಿನ್ನ ಮೇಲೆ ಕೂಗಾಡಿದೆ ಎಂದಳು. ಖುಷಿಗೆ ಇವಳು ಯಾವಾಗ ನನಗೆ ಫೋನ್ ಮಾಡಿದ್ದು ಗೊತ್ತಾಗದೆ, ಯಾವಾಗ ಫೋನ್ ಮಾಡಿದೆ, ನನಗೆ ಯಾವುದೂ ನೆನಪಿಲ್ಲ ಎಂದಾಗ ಸುಷ್ಮಾ, ನಾನು ಬೈದೆ ಅಂತ ಹೀಗೆ ಮಾಡ್ತಾ ಇದೀಯಾ, ಅದು ಬಿಡು, ಈಗ ಹೇಳು, ಬೇರೆ ಏನು ಯೋಚನೆ ಮಾಡಿದೆ, ನೀನು ಯಾವಾಗ ಕುಶಾಲ್ನ ನನಗೆ ಬಿಟ್ಟು ಕೊಡ್ತೀಯಾ ಎಂದಾಗ ಖುಷಿ, ನನಗೆ ಏನು ಗೊತ್ತಾಗ್ತಾ ಇಲ್ಲ ಸುಷ್ಮಾ, ಆದರೆ ಈಗ ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಸೊ ದಯವಿಟ್ಟು ನನಗೆ ಸ್ವಲ್ಪ ಟೈಮ್ ಕೊಡು, ನನಗೆ ಖಂಡಿತ ಕುಶಾಲ್ ಜೊತೆ ಇರುವ ಆಸೆ ಇಲ್ಲ, ಬೇಗ ಏನಾದರೂ ಮಾಡ್ತೀನಿ ಎಂದು ಹೇಳಿ ಅವಳ ಉತ್ತರಕ್ಕೂ ಕಾಯದೆ ಫೋನ್ ಕಟ್ ಮಾಡಿದಳು. ಇತ್ತ ಖುಷಿ ರೂಮ್ಗೆ ಬಂದ ಸುಕನ್ಯಾ ತಾವು ನಾಲ್ಕು ಜನ ಹೊರಗೆ ಹೋಗುತ್ತಿರುವ ವಿಷಯವನ್ನು ತಿಳಿಸಿ, ಬರುವುದು ಒಂದು ವಾರ ಆಗ್ಬೋದು, ನೀನು ಕುಶಾಲ್ ಇಬ್ಬರೇ ಈ ಮನೆಯಲ್ಲಿ ಹುಷಾರು ಎಂದು ಹೇಳುತ್ತಿದ್ದರು. ಖುಷಿಗೆ ಇದೇ ಸರಿಯಾದ ಸಮಯ, ಇವರೆಲ್ಲ ವಾಪಸ್ ಬರೋದ್ರೊಳಗೆ ನಾನು ಇಲ್ಲಿಂದ ಹೋಗಬೇಕು ಎಂದುಕೊಂಡು, ಸರಿ ಅಮ್ಮ ನೀವೇನು ಯೋಚನೆ ಮಾಡಬೇಡಿ ಎಂದು ಹೇಳಿ ಅವರನ್ನು ಕಳಿಸಿಕೊಟ್ಟಳು. ಸುಕನ್ಯಾ ಅವರನ್ನು ರೂಮ್ನಿಂದ ಕಳಿಸಿದ ಮೇಲೆ ಖುಷಿ ಸುಷ್ಮಾಗೆ ಮೆಸೇಜ್ ಮಾಡಿ, ನಾಳೆನೇ ಕುಶಾಲ್ ನಿಂಗೆ ಸಿಗ್ತಾನೆ ಎಂದು ಹೇಳಿ ಒಂದು ಪತ್ರ ಬರೆಯುತ್ತಾ ಕುಳಿತಳು. ಇತ್ತ ಸುಷ್ಮಾ, ಎಲ್ಲ ನಾನು ಅಂದುಕೊಂಡಾಗೆ ಆಗ್ತಾ ಇದೆ ಎಂದು ನಗುತ್ತಾ, ಕುಶಾಲ್ ನೀನು ನನಗೆ ಅವಮಾನ ಮಾಡಿ ಹೋದೆ ಅಲ್ವಾ, ಈಗ ನೋಡು ನಿಂಗೆ ಖುಷಿ ಸಹ ಸಿಗದಾಗೆ ಮಾಡ್ತಾ ಇದ್ದೀನಿ ಎಂದು ನಗುತ್ತಿದ್ದಳು.
ಕುಶಾಲ್ ಬೇಕೆಂದೇ ಎಲ್ಲರನ್ನು ಕಳಿಸಿ ಖುಷಿ ಮುಂದೆ ಏನು ಮಾಡ್ತಾಳೆ ಎಂದು ನೋಡಬೇಕು ಎಂದು ಕಾಯುತ್ತಿದ್ದನು. ಖುಷಿ ಹಾಗೂ ಕುಶಾಲ್ ಎಲ್ಲರನ್ನು ಫ್ಲೈಟ್ ಹತ್ತಿಸಿ ವಾಪಸ್ ಮನೆಗೆ ಬಂದರು. ಕುಶಾಲ್ ಸಹ ಖುಷಿನ ಮಾತನಾಡಿಸುವ ಗೋಜಿಗೆ ಹೋಗದೆ ಸುಮ್ಮನಿದ್ದನು. ಖುಷಿ ಅದನ್ನು ಅವನಿಗೂ ನನ್ನನ್ನು ಮಾತನಾಡಿಸುವುದು ಇಷ್ಟ ಇಲ್ಲ, ಅವನು ಸಹ ಸುಷ್ಮಾ ಜೊತೆ ಹೋಗುವುದನ್ನು ಕಾಯ್ತಾ ಇದ್ದಾನೆ ಎಂದು ತಿಳಿದು ಸೀದಾ ರೂಮ್ಗೆ ಬಂದವಳೇ ಸುಮ್ಮನೆ ಮಲಗಿದಳು. ಕುಶಾಲ್ ಸಹ ಏನು ಮಾತನಾಡದೆ ರೂಮ್ಗೆ ಹೋದವನು ಮಲಗಿದ್ದ ಹಾಗೆ ನಾಟಕ ಮಾಡುತ್ತಿದ್ದನು. ಸುಮಾರು ಮಧ್ಯರಾತ್ರಿ ಹನ್ನೆರಡು ಗಂಟೆ. ಕುಶಾಲ್ ರೂಮ್ನ ಬಾಗಿಲು ಸದ್ದಾಗಿತ್ತು. ಕುಶಾಲ್ ಇದನ್ನು ನಿರೀಕ್ಷಿಸಿದ್ದ ಕೂಡ. ಆದರೂ ಏನೂ ಮಾತನಾಡದೆ ಸುಮ್ಮನೆ ಇದ್ದನು. ಅವನ ರೂಮ್ಗೆ ಬಂದ ಖುಷಿ ಏನೂ ಮಾತನಾಡದೆ ಒಂದು ಲೆಟರನ್ನು ಅಲ್ಲಿ ಟೇಬಲ್ ಮೇಲೆ ಇಟ್ಟು ಕುಶಾಲ್ ಮಂಚದ ಬಳಿ ಬಂದು ಅವನ ಹಣೆಗೆ ಒಂದು ಮುತ್ತು ಕೊಟ್ಟು ಅಳುತ್ತಾ ಅಲ್ಲಿಂದ ಹೋದಳು. ಕುಶಾಲ್ನ ಹಣೆಗೆ ಅವಳ ಕಣ್ಣೀರ ಹನಿ ತಾಗಿತ್ತು. ಅವಳು ಹೋಗುವವರೆಗೂ ಸುಮ್ಮನೆ ಇದ್ದ ಕುಶಾಲ್ ಅವಳು ಹೊರಗೆ ಹೋಗಿದ್ದು ಖಾತ್ರಿಪಡಿಸಿಕೊಂಡು ಎದ್ದನು. ಖುಷಿ ಬರೆದ ಲೆಟರ್ ತೆಗೆದವನು ಓದಲು ಶುರು ಮಾಡಿದನು. ಪ್ರೀತಿಯ ಕುಶಾಲ್, ನನಗೆ ಗೊತ್ತಿಲ್ಲ ಪ್ರೀತಿಯ ಕುಶಾಲ್ ಅಂತ ಕರಿತಾ ಇರೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ. ಆದರೂ ನಾನು ಹಾಗೆ ಕರಿತೀನಿ. ಯಾಕಂದರೆ ನನ್ನ ಮನಸ್ಸಲ್ಲಿ ಹಾಗೆ ಕರೆಸಿಕೊಳ್ಳುವ ಜಾಗ ಇರೋದು ನಿನಗೆ ಮಾತ್ರ. ನಾನು ನಿನ್ನ ಅಪ್ಪ ಅಮ್ಮನ ಬಿಟ್ಟು ತುಂಬ ದೂರ ಹೋಗ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಹುಡುಕುವ ಪ್ರಯತ್ನ ಮಾಡಬೇಡಿ. ನೀನು ನನ್ನ ಗಂಡನಾಗಿ ಆ ಕೆಲಸ ಮಾಡದೇ ಇದ್ದರೂ ಫ್ರೆಂಡಾಗಿ ಮಾಡ್ತೀಯಾ ಅಂತ ಗೊತ್ತು. ಅದಕ್ಕೆ ಯಾರಿಗೂ ಸುಳಿವು ಕೊಡದೆ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ನೀನು ಸುಷ್ಮಾ ಆರಾಮವಾಗಿ ಇರ್ಬೋದು. ನಿಮಗೆ ನನ್ನಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಆದರೂ ಕುಶಾಲ್, ಒಂದು ಬೇಜಾರಿದೆ. ನೀನು ಸುಷ್ಮಾ ಹತ್ತಿರ ಮಾತಾಡಿ ನನಗೆ ಹೇಳಿಸುವ ಬದಲು ನೀನೇ ಬಂದು ಈ ಮದುವೆ ಇಷ್ಟ ಇಲ್ಲ ಅಂದಿದ್ರೆ ಇಬ್ಬರು ಸೇರಿ ಏನಾದರೂ ಮಾಡ್ಬೋದಿತ್ತು. ಆದರೆ ನೀನು ಹಾಗೆ ಮಾಡುವ ಬದಲು ಸುಷ್ಮಾ ಕೈಯಲ್ಲಿ ಹೇಳಿಸಿದೆ. ನಿನಗೆ ನಾನು ಅಷ್ಟು ದೂರದವಳು ಆಗಿಬಿಟ್ಟೆ. ಆವತ್ತು ನಮ್ಮ ನಿಶ್ಚಿತಾರ್ಥ ಆದ ದಿನವೇ ನಾನು ಪಪ್ಪನ ಬಳಿ ಈ ವಿಷಯ ಮಾತನಾಡಲು ಹೋದೆ.
ಆದರೆ ಅವರ ಮುಖದಲ್ಲಿದ್ದ ಆ ಸಂತೋಷ ನನಗೆ ಹೇಳೋಕ್ಕೆ ಬಿಡಲಿಲ್ಲ. ಎಷ್ಟು ಟ್ರೈ ಮಾಡಿದರೂ ನನಗೆ ಆಗಲಿಲ್ಲ. ಅದಕ್ಕೆ ಅವರು ಸ್ವಲ್ಪ ದಿನ ಆದರೂ ಆ ಖುಷಿಯಿಂದ ಇರಲಿ ಎಂದು ಈ ನಿರ್ಧಾರಕ್ಕೆ ಬಂದೆ. ನನ್ನಿಂದ ಏನಾದರೂ ಬೇಜಾರಾಗಿದ್ದರೆ ಸಾರಿ ಕುಶಾಲ್. ಸುಷ್ಮಾಗೆ ನನ್ನ ಜಸ್ಟ್ ವಿಶಸ್ ಹೇಳಿಬಿಡು. ಬಾಯ್. ಕುಶಾಲ್ ಲೆಟರ್ ಓದಿ ಸುಷ್ಮಾ ಮೇಲಿನ ಕೋಪಕ್ಕಿಂತ ಖುಷಿ ಮೇಲೆ ಸಿಟ್ಟು ಬಂದಿತು. ತಕ್ಷಣ ರಾಜೇಶ್ಗೆ ಕಾಲ್ ಮಾಡಿ ಖುಷಿಯ ಫ್ಲೈಟ್ ಎಷ್ಟು ಹೊತ್ತಿಗೆ ಎಂದು ವಿಚಾರಿಸಿದನು. ಅವಳು ಇನ್ನೇನು ಮನೆ ಬಿಡ್ತಾಳೆ ಎಂದು ತಿಳಿದು ಸೀದಾ ರೂಮ್ನಿಂದ ಹೊರಗೆ ಬಂದನು. ಅವನೆನಿಸಿದಂತೆ ಖುಷಿ ಅವಳ ರೂಮ್ನಿಂದ ಲಗ್ಗೇಜನ್ನು ತುಂಬಿಕೊಂಡು ಹಾಲ್ಗೆ ಬಂದಳು. ಸಡನ್ನಾಗಿ ಹಾಲ್ನ ಎಲ್ಲ ಲೈಟ್ಗಳು ಹತ್ತಿಕೊಂಡವು. ಖುಷಿ ಗಾಬರಿಯಿಂದ ಸುತ್ತಲೂ ನೋಡಿದಾಗ ಕುಶಾಲ್ ಇದ್ದನು. ಕುಶಾಲ್ ಖುಷಿಗೆ, ಎಲ್ಲ ಲಗ್ಗೇಜ್ ಪ್ಯಾಕ್ ಆಗಿದೆಯಾ? ಏನಾದರೂ ಮರೆತಿದ್ರೆ ನೆನಪಿಸಿಕೊ ಎಂದನು. ಖುಷಿ ತಲೆ ತಗ್ಗಿಸಿ ಏನು ಮಾತನಾಡದೆ ಸುಮ್ಮನೆ ನಿಂತಿದ್ದಳು. ಮತ್ತೆ ಕುಶಾಲ್ ಅವಳ ಹತ್ತಿರ ಬಂದು, ಇನ್ನೊಂದು ವಿಷಯ, ನೀನು ನನಗೆ ಸಂಬಂಧಿಸಿದ ಯಾವುದೇ ವಸ್ತುವನ್ನು ತೆಗೆದುಕೊಂಡು ಹೋಗಬಾರ್ದು, ಹೋಗೋ ಹಾಗಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು ಎಂದನು. ಖುಷಿ ಕಣ್ಣಲ್ಲಿ ನೀರು ತುಂಬಿಕೊಂಡು, ಯಾವುದನ್ನು ತೆಗೆದುಕೊಂಡು ಹೋಗಬಾರ್ದು? ಹೋಗಿಲ್ಲ, ಎಲ್ಲ ಇಲ್ಲೇ ಇದೆ. ಮದುವೆಯಲ್ಲಿ ನಾವು ಕೊಟ್ಟ ಸೀರೆ, ಒಡವೆಗಳು ಅದೆಲ್ಲ ಬೇಕು, ಯಾಕಂದರೆ ಮುಂದೆ ಸುಷ್ಮಾಗೆ ಕೊಡೋಕ್ಕೆ ಬೇಕು ಎಂದಾಗ ತಲೆ ಎತ್ತಿ ಕುಶಾಲ್ ಮುಖ ನೋಡಿದ ಖುಷಿ, ಎಲ್ಲ ಇಲ್ಲೇ ಇಟ್ಟಿದ್ದೀನಿ, ಯಾವುದನ್ನು ನಾನು ಮುಟ್ಟಿಲ್ಲ ಎಂದಾಗ ಕುಶಾಲ್ ಅವಳ ಹತ್ತಿರ ಬಂದವನು ಅವಳ ತಾಳಿ ಸರವನ್ನು ಕೈನಲ್ಲಿ ಹಿಡಿದು ಇದು ಎಂದಾಗ ಖುಷಿ ಬಿಕ್ಕುತ್ತಾ ಇದ್ದಳು. ಕುಶಾಲ್ ಮತ್ತೆ, ಇದು ಬೇಕು ಅಲ್ವಾ, ನನ್ನನ್ನೇ ಅವಳಿಗೆ ಕೊಡೋಕ್ಕೆ ರೆಡಿ ಇರುವ ನಿನಗೆ ಇದೇನು ಮಹಾ, ನಿಂಗೆ ಬಿಚ್ಚುವುದಕ್ಕೆ ಕಷ್ಟ ಆದರೆ ನಾನು ಸಹಾಯ ಮಾಡ್ತೀನಿ ಎಂದು ಅವಳ ಕುತ್ತಿಗೆಗೆ ಕೈ ಹಾಕಿದಾಗ ಖುಷಿ ಜೋರಾಗಿ, ಇಲ್ಲ ನಾನು ಕೊಡಲ್ಲ, ತಾಳಿ ಸರ ಕೊಡಲ್ಲ ಎಂದು ಅಳಲು ಶುರು ಮಾಡಿದಳು. ಕುಶಾಲ್ ಹಿಂದೆ ಹೋಗುತ್ತಾ, ಯಾಕೆ ಖುಷಿ ಈ ಅಳು, ನನ್ನನ್ನೇ ಅವಳಿಗೆ ಬಿಟ್ಟು ಕೊಡುವಾಗ ಈ ತಾಳಿ ಸರ ಯಾಕೆ ಕೊಡಲು ಆಗುವುದಿಲ್ಲ ಎಂದು ಅವಳ ಮುಖವನ್ನು ಮೇಲೆ ಎತ್ತಿ, ನಿಂಗೆ ಮದುವೆಯ ಅರ್ಥ ಗೊತ್ತಿದೆಯಾ? ಹೋಗ್ಲಿ, ಸಪ್ತಪದಿ ಯಾಕೆ ತುಳಿಯುತ್ತಾರೆಂತಾದರೂ ಗೊತ್ತಿದೆಯಾ?
ಮೊದಲನೇ ಹೆಜ್ಜೆ, ನಿನ್ನೊಡನೆ ನನ್ನ ಜೀವನದ ಮೊದಲ ಹೆಜ್ಜೆ ಇಡುವೆ. ಜೀವನ ಏಳಿಗೆಗಾಗಿ ದಂಪತಿ ಜೊತೆಯಾಗಿ ದೇವರಲ್ಲಿ ಪ್ರಾರ್ಥಿಸ್ತಾರೆ. ಎರಡನೇ ಹೆಜ್ಜೆ, ಸ್ವರ್ಗ ಸಮಾನ ಸುಖ ನೀಡಲೆಂದು ದಂಪತಿಗಳಿಡುವ ಹೆಜ್ಜೆ ಇದಾಗಿದೆ. ಉತ್ತಮ ಜೀವನಕ್ಕಾಗಿ ದಂಪತಿಗೆ ದೈಹಿಕ ಹಾಗೂ ಆಧ್ಯಾತ್ಮಿಕವಾಗಿ ಶಕ್ತಿ ನೀಡುವಂತೆ ಕೇಳಿ ಎರಡನೇ ಹೆಜ್ಜೆ ಇಡಲಾಗುತ್ತದೆ. ಮೂರನೇ ಹೆಜ್ಜೆ, ಮೂರು ಕಾಲದಲ್ಲೂ ಒಂದೇ ರೀತಿಯಾಗಿರುವ ಸಹಚಾರ ನಾನಾಗಿರುವೆ. ಅಂದರೆ ಜೀವನದ ಏಳಿಗೆ ಹಾಗೂ ಸುಖ ಸಂಪತ್ತು ರಕ್ಷಿಸುವುದರ ಜೊತೆಗೆ ತೃಪ್ತಿಯ ಜೀವನ ನೀಡುವಂತೆ ಮೂರನೆಯ ಹೆಜ್ಜೆ ಇಡಲಾಗುತ್ತದೆ. ನಾಲ್ಕನೇ ಹೆಜ್ಜೆ, ಮಮತೆ, ಮೋಹ, ಸುಖ ಮತ್ತು ದುಃಖ ಎಲ್ಲ ಸಂದರ್ಭಗಳಲ್ಲೂ ನಿನ್ನ ಜೊತೆಯಾಗಿರುವೆ. ಶಾಂತಿ ಮತ್ತು ಸಂತೋಷ ಜೊತೆಗೆ ಪರಸ್ಪರ ನಂಬಿಕೆ ಹಾಗೂ ಪ್ರೀತಿ ಜೀವನದ ಕೊನೆಯ ಉಸಿರಿರುವವರೆಗೂ ಶಾಶ್ವತವಾಗಿರಲಿ ಎಂದು ನಾಲ್ಕನೆಯ ಹೆಜ್ಜೆ ಇಡಲಾಗುತ್ತದೆ. ಐದನೆಯ ಹೆಜ್ಜೆ, ಜೊತೆಯಾಗಿ ನಾವು ಅಜ್ಞಾನದಿಂದ ಮುಕ್ತರಾಗೋಣ. ನಾವಿಬ್ಬರು ಒಬ್ಬರನ್ನೊಬ್ಬರು ಯಾವುದೇ ವಿಷಯಕ್ಕೆ ದೂಷಿಸಬಾರದು. ಸ್ನೇಹಿತರ ಹಾಗೂ ಬಂಧುಗಳ ಜೊತೆ ಸಂತೋಷದಿಂದಿರುವಂತೆ ದೇವರಲ್ಲಿ ಬೇಡಿ ಐದನೇ ಹೆಜ್ಜೆ ಇಡಲಾಗುತ್ತದೆ. ಆರನೇ ಹೆಜ್ಜೆ, ಪ್ರತಿ ಋತುಗಳು ನಮಗೆ ಆದರದ ಸ್ವಾಗತ ನೀಡಲಿ, ಆನಂದದಾಯಕ ಹಾಗೂ ದೀರ್ಘ ಜೀವನ ಸಿಗಲಿ. ಅದೇ ರೀತಿ ಸತ್ಕರ್ಮಗಳಲ್ಲಿಯೂ ನಮ್ಮ ಪ್ರಾಪಂಚಿಕ ನಮ್ ಸಮೃದ್ಧಿಯಲ್ಲಿಯೂ ಮತ್ತು ಶಾಂತಿ ಸಮಾಧಾನ ಸಿಗಲಿ ಎಂದು ದಂಪತಿ ಬೇಡಿ ಆರನೇ ಹೆಜ್ಜೆ ಇಡ್ತಾರೆ. ಏಳನೇ ಹೆಜ್ಜೆ, ಸಹಬಾಳ್ವೆ, ನಿಷ್ಠೆ, ದೀರ್ಘಾವಧಿ ಸಂಬಂಧ ಮತ್ತು ಪರಸ್ಪರ ತಿಳುವಳಿಕೆಗಾಗಿ ದಂಪತಿ ಸಪ್ತ ಋಷಿಗಳಲ್ಲಿ ಸ್ಮರಣೆ ಮಾಡುತ್ತಾ ಏಳನೇ ಹೆಜ್ಜೆಯನ್ನು ಇಡುತ್ತಾರೆ. ಈ ಹೆಜ್ಜೆಯ ಮೂಲಕ ಪತಿ ಪತ್ನಿಯನ್ನು ಈಗ ನೀನು ಸಂಪೂರ್ಣ ನನ್ನವಳಾಗಿರುವೆ, ಈ ವಿವಾಹ ಸದಾಕಾಲ ಹರಳುತ್ತಿರಲಿ ಎಂದು ಹೇಳುತ್ತಾನೆ. ಅದೇ ರೀತಿ ಪತ್ನಿ ಪತಿಗೆ ಈಗ ವೇದಾನುಸಾರವಾಗಿ ನಾನು ನಿನ್ನ ಪತ್ನಿಯಾಗಿರುವೆ, ನಾವಿಬ್ಬರೂ ನಿಷ್ಠೆಯಿಂದ ಬಾಳೋಣ ಎಂದು ಹೇಳುತ್ತಾರೆ. ಆದರೆ ನೀನು ಮಾಡುತ್ತಿರುವುದು ಏನು ಖುಷಿ? ಈ ಏಳು ಹೆಜ್ಜೆಗಳನ್ನು ನೀನು ಇಟ್ಟದ್ದು ಭಾರಿ ಕಾಟಾಚಾರಕ್ಕ? ನೀನು ಏನೋ ತ್ಯಾಗ ಮಾಡಿದ ಭಾವನೆಯಲ್ಲಿ ಇದ್ದೀಯಾ? ನೀನು ನಿನ್ನ ಅಪ್ಪ ಅಮ್ಮ, ನನ್ನ ಅಪ್ಪ ಅಮ್ಮ ಎಲ್ಲರಿಗೂ ಯಾಕೆ ನಿನಗೂ ಸಹ ನೀನು ಮೋಸ ಮಾಡಿಕೊಳ್ಳುತ್ತಾ ಇದ್ದೀಯಾ? ನಿನಗೆ ನೀನೇ ಏನೇನೋ ಅಂದುಕೊಂಡು ಸುಷ್ಮಾ ಹೇಳಿದ್ದೆಲ್ಲ ನಂಬಿದೆ ಅಲ್ವಾ? ಒಂದೇ ಒಂದು ಸಾರಿ ನನ್ನ ಬಳಿ ಬಂದು ಮಾತನಾಡುವ ಪ್ರಯತ್ನ ಮಾಡಿದ್ಯಾ ಎಂದಾಗ ಖುಷಿ ಶಾಕ್ನಲ್ಲಿ ಕುಶಾಲ್ನ ಮುಖ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀಯಾ ಕುಶಾಲ್, ಅವತ್ತು ನಮ್ಮ ಮನೆಯಲ್ಲಿ ನಿನ್ನ ಹಿಂದಿನ ಕಥೆಯೆಲ್ಲ ಹೇಳಿ ನನಗೆ ಪ್ರೀತಿ ಬಗ್ಗೆ ನಂಬಿಕೆ ಹೋಗಿದೆ ಎಂದವನು ನೀನೇ ಅಲ್ವಾ? ಅದು ಬಿಡು, ಅವತ್ತು ರಘು ಮದುವೆಯಲ್ಲಿ ಸುಷ್ಮಾ ಸಿಕ್ಕಿ ಅವಳ ಕಥೆಯೆಲ್ಲ ಹೇಳಿ ನನ್ನ ತಪ್ಪಾಯಿತು, ಕ್ಷಮಿಸಿ, ಇನ್ನೊಂದು ಅವಕಾಶ ಕೇಳಿದಾಗ ನೀನೇ ಅಲ್ವಾ ಅವಳನ್ನು ತಬ್ಬಿಕೊಂಡದ್ದು? ಅದಕ್ಕೆ ಅವಳು ಜೋರಾಗಿ thanks Kushal, ಮತ್ತೆ ನನಗೆ ನಿನ್ನ ಲೈಫ್ನಲ್ಲಿ ಜಾಗ ಕೊಟ್ಟಿದ್ದಕ್ಕೆ ಎಂದು ಹೇಳಿಲ್ವಾ ಎಂದಾಗ ಕುಶಾಲ್ ಚಪ್ಪಾಳೆ ತಟ್ಟುತ್ತಾ, ಬೇಷ್ ಕಣೆ, ಸೂಪರ್ ನೀನು ಎಂದು ಹೇಳಿದನು. ಅವತ್ತು ನನ್ನ ಹಳೆ ಕತೆ ಹೇಳುವಾಗ ನಾನು ತುಂಬ ಭಾವುಕನಾಗಿ ಇದ್ದೆ. ಆಗ ಹೇಳಿರ್ಬೋದು ಪ್ರೀತಿ ಮೇಲೆ ನಂಬಿಕೆ ಹೋಗಿದೆ ಅಂತ. ಹಾಗೆ ಅವತ್ತು ನಿನ್ನಿಂದ ಮತ್ತೆ ನಾನು ಮೊದಲಿನ ಕುಶಾಲ್ ಆದೆ ಎಂದಾಗ ನಿನಗೆ ಅರ್ಥ ಆಗಲಿಲ್ವಾ? ಯಾಕೆ ಈ ಮಾತು ಕಿವಿಗೆ ಕೇಳಿಸ್ಲಿಲ್ವಾ? ಸರಿ ಅದು ಬಿಡು. ರಘು ಮದುವೆಯಲ್ಲಿ ನಿನ್ನ ಪಕ್ಕ ಬಂದು ನಿನ್ನ ಕೈ ಹಿಡಿದುಕೊಂಡು ಈ ಬಳೆ ಚೆನ್ನಾಗಿದೆ, ಈ ಸೀರೆ ಚೆನ್ನಾಗಿದೆ ಎನ್ನುತ್ತಾ ಬೇಕು ಎಂದೆ ನಿಂಗೆ ಹತ್ತಿರವಾಗಿದ್ದೆ. ಯಾಕೆ ಗೊತ್ತಾ? ಆ ಸುಷ್ಮಾ ಅದು ನೋಡಿ ಆದರೂ ನನ್ನ ಹಿಂದೆ ಬರುವುದು ನಿಲ್ಲಿಸಲಿ ಅಂತ. ಅದು ನಿಂಗೆ ಕಾಣಿಸ್ಲೇ ಇಲ್ಲ. ಹೋಗಲಿ ಬಿಡು. ಅವತ್ತು ಸುಷ್ಮಾ ಬಂದಾಗ ನಾನು ಇಲ್ಲ, ನನಗೆ ಏನೋ ಮುಖ್ಯವಾದ ಕೆಲಸ ಇತ್ತು ಖುಷಿ ಜೊತೆ ಅಂತ ಹೇಳಿದಾಗ ನೀನೇ ಅಲ್ವಾ ಅಲ್ಲಿಂದ ಎದ್ದು ಹೋಗಿ ಮಾತಾಡಿ ಅಂದಿದ್ದು. ಅದು ಬಿಡು. ಸರಿ, ನಾನು ಅವಳನ್ನು ತಬ್ಬಿಕೊಂಡದ್ದು ಮಾತ್ರ ನೋಡಿದೆ. ಅದಕ್ಕೂ ಮೊದಲು ನಿನ್ನ ತೋರಿಸಿ ಅವಳನ್ನು ನಾನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಮದುವೆ ಆದರೆ ಅವಳನ್ನೇ ಎಂದದ್ದು ನಿನಗೆ ಕೇಳಿಸ್ಲಿಲ್ವಾ? ಹೋಗಲಿ, ನನಗೆ ನೀನು ನನ್ನ ದೂರ ಮಾಡ್ತಾ ಇರುವುದು ಗೊತ್ತಾಗಿ ಅಷ್ಟೊಂದು ಫೋನ್ ಮೆಸೇಜ್ ಮಾಡಿದ್ರು ಒಂದೂ ಗೊತ್ತಾಗ್ಲಿಲ್ವಾ? ಯಾಕೆ ಸುಮ್ಮನೆ ನಿಂತಿದ್ಯಾ, ಮಾತಾಡು ಎಂದನು ಸಿಟ್ಟಲ್ಲಿ. ಖುಷಿಗೆ ಇಷ್ಟು ಹೊತ್ತು ಕುಶಾಲ್ ಹೇಳಿದ್ನಲ್ಲ ಕೇಳಿ ಅವಳೇ ತುಂಬ ಕನ್ಫ್ಯೂಸ್ ಆಗಿದ್ಲು. ಮತ್ತೆ ಅವತ್ತು ರಘು ಮದುವೆ ದಿನ ನೀವು ಊಟಕ್ಕೆ ಹೋದಾಗ ಸುಷ್ಮಾ ಬಂದು ನೀವು ಅವಳನ್ನು ಮದುವೆ ಆಗಲು ರೆಡಿ ಇದ್ದೀರಾ, ಆದರೆ ಆಂಟಿ ಅಂಕಲ್ ಒಪ್ಪಲಿಲ್ಲ, ನೀವೇ ಹೆಲ್ಪ್ ಮಾಡಿ ಎಂದಳು.
ಎಂದಾಗ ಕುಶಾಲ್, ಲೇ ನಮ್ಮ ಅಪ್ಪ ಅಮ್ಮ ಯಾವತ್ತೂ ನನ್ನ ಖುಷಿಗೆ ಅಡ್ಡ ಬಂದಿದ್ದಾರೆ. ರಾಜೇಶ್ ಪ್ರೀತಿನ ಒಂದು ಮಾಡಿದಾಗಲೇ ನಿಂಗೆ ಅರ್ಥ ಆಗಬೇಕಿತ್ತು, ಆದರೆ ನಿಂಗೆ ಗೊತ್ತಾಗಲಿಲ್ಲ ಎಂದನು. ಅದಕ್ಕೆ ಖುಷಿ, ನಾನು ಹಾಗೆ ಕೇಳಿದ್ದಕ್ಕೆ ಅವಳು ಮೊದಲು ಒಪ್ಪಿದ್ದಳು. ಆದರೆ ನಾನು ಕುಶಾಲ್ಗೆ ಮೋಸ ಮಾಡಿ ಹೋದ್ಮೇಲೆ ಅಲ್ಲಿಗೆ ನನ್ನ ಮೇಲೆ ತುಂಬ ಕೋಪ ಇದೆ, ಈಗ ಬೇಡ ಎನ್ನುತ್ತಿದ್ದಾರೆ ಎಂದು ಹೇಳಿ ನೀನು ಮಾಡಿದ ಮೆಸೇಜ್ ತೋರಿಸಿದ್ದು. ಆಗಲೇ ನಾನು ನಂಬಿದ್ದು. ಇಲ್ಲೇ ನಾನು ನೀನು ಇಬ್ಬರು ಮೂರ್ಖರಾಗಿದ್ದು. ಅವತ್ತು ರಘು ಮದುವೆಯಲ್ಲಿ ನಿನ್ನ ನೋ ಫ್ರೆಂಡ್ ಆಗಿರೋಕ್ಕೆ ಆದರೂ ನನಗೆ ಒಂದು ಅವಕಾಶ ಕೊಡು ಎಂದು ಕೇಳಿ ತಬ್ಬಿಕೊಂಡು ನಿನ್ನ ಮದುವೆಗೆ ನನ್ನ ಕರಿಬೇಕು, ಮಿಸ್ ಮಾಡಬಾರ್ದು ಎಂದು ಹೇಳಿ ನಂಬರ್ ತೆಗೆದುಕೊಂಡು ಹೋದಳು. ಅವಳ ಕಥೆಯೆಲ್ಲ ಕೇಳಿ ನನಗೆ ತುಂಬ ಬೇಜಾರನ್ನಿಸಿ ಅವಳಿಗೆ ಏನಾದರೂ ಸಹಾಯ ಮಾಡಲೇಬೇಕು ಎಂದು ನಿರ್ಧಾರ ಮಾಡಿಕೊಂಡೆ. ನಾನು ಇಂಗ್ಲೆಂಡ್ನಿಂದ ಬ್ಯಾಂಗ್ಳೂರಿಗೆ ಬಂದಿದ್ದು. ಆದರೆ ನನಗೆ ಎಲ್ಲೋ ಒಂದು ಕಡೆ ಡೌಟ್ ಇತ್ತು, ನೀನು ನನ್ನ ದೂರ ಮಾಡೋಕ್ಕೆ ಸುಷ್ಮಾ ಏನಾದರೂ ಕಾರಣ ಇರ್ಬೋದಾ ಅಂತ. ಏನಾದರೂ ಆಗಲಿ ಎಂದು ರಘುಗೆ ಸುಷ್ಮಾ ಬಗ್ಗೆ ಇನ್ಫಾರ್ಮೇಷನ್ ತಿಳಿದುಕೊಳ್ಳೋಕ್ಕೆ ಹೇಳಿದೆ. ನಾನು ಇಂಗ್ಲೆಂಡ್ನಿಂದ ವಾಪಸ್ ಬಂದು ಮೊದಲು ನಿನ್ನ ಜೊತೆ ಮಾತಾಡಿ ಎಲ್ಲ ಕ್ಲಿಯರ್ ಮಾಡಬೇಕು ಮಾಡಿಕೊಳ್ಬೇಕು ಎಂದು ಯಾರಿಗೂ ಹೇಳದೆ ಕಾರ್ನಲ್ಲಿ ಚಿಕ್ಕಮಗಳೂರಿಗೆ ಹೊರಟಾಗ ನನಗೆ ಮಧ್ಯದಲ್ಲಿ ರಘು ಕಾಲ್ ಬಂತು. ಸುಷ್ಮಾ ಹೇಳಿರುವುದೆಲ್ಲ ಸುಳ್ಳು, ಅವಳ ಗಂಡ ಬೇರೆ ಮದುವೆಯಾಗಿರೋದು ನಿಜ, ಆದರೆ ಇವಳು ಅದೇ ವಿಷಯ ಹಿಡಿದುಕೊಂಡು ಅವನಿಂದ ತುಂಬ ಹಣ ಕಿತ್ತುಕೊಂಡು ಕೊನೆಗೆ ಕೋರ್ಟ್ನಲ್ಲಿ ಕೇಸ್ ಕೂಡ ಹಾಕಿ ಅವನಿಂದ ಅರ್ಧ ಆಸ್ತಿ ತೆಗೆದುಕೊಂಡು ಬಂದು ಮೈಸೂರಿನಲ್ಲಿ ಇದ್ದಾಳೆ. ಹಾಗೆ ತುಂಬ ಕಡೆ ಮದುವೆಗೆ ಟ್ರೈ ಮಾಡಿದಾಗ ಯಾರು ಒಪ್ಪದೇ ಇದ್ದಾಗ ನಿನ್ನ ಕಡೆ ಗಮನ ಬಂದಿದೆ ಅಂತ. ಅದಕ್ಕೆ ತಕ್ಷಣ ನಾನು ಮೈಸೂರಿಗೆ ಹೋಗಿ ಅಲ್ಲಿ ಸುಷ್ಮಾಗೆ ಸರಿಯಾಗಿ ಬೈದು ವಾಪಸ್ ಬ್ಯಾಂಗ್ಳೂರಿಗೆ ಬಂದೆ. ಆಮೇಲೆ ನಮ್ಮ ಮದುವೆಯ ದಿನ ಬ್ಯಾಂಗ್ಳೂರಿಗೆ ವಾಪಸ್ ಬರುವಾಗ ನೀನು ತುಂಬ ಗಾಢ ನಿದ್ರೆಗೆ ಹೋಗಿದ್ದೆ. ಆಗ ಸುಷ್ಮಾ ಕಾಲ್ ನಿನ್ನ ಫೋನ್ಗೆ ಬಂದಿತ್ತು. ಆಗಲೇ ನನಗೆಲ್ಲ ವಿಷಯ ಗೊತ್ತಾಗಿ ನಾನು ನೋಡೋಣ ಇನ್ನೇನೇನಾಗುತ್ತೆ ಎಂದು ಸುಮ್ಮನೆ ಇದ್ದೆ. ಆ ಹಾಗೆ ನನ್ನ ಫೋಟೋನ ಅವರಮ್ಮನ ವಾಟ್ಸಪ್ಗೆ ಹಾಕಿ ಅವಳೇ ಅದರಿಂದ ಮೆಸೇಜ್ ಮಾಡಿಕೊಂಡು ನಿನಗೆ ತೋರಿಸಿದ್ದು.
ಅದನ್ನು ನೀನು ನಂಬಿದ್ದು, ನಂಬಿ ಆಗಲೇ ನನ್ನನ್ನು ಬಿಟ್ಟು ಅಮೇರಿಕಕ್ಕೆ ಹೊರಟಿದ್ದು. ಗುಡ್ ಖುಷಿ, ತುಂಬ ಒಳ್ಳೆ ಕೆಲಸ, ಹೋಗು ಹೋಗು ಎಂದನು. ಖುಷಿ ಅಳುತ್ತಾ ಓಡಿ ಬಂದು ಕುಶಾಲ್ನನ್ನು ತಬ್ಬಿಕೊಂಡು, ಸಾರಿ ಕುಶಾಲ್, ನಾನು ಎಷ್ಟೋ ದೊಡ್ಡ ತಪ್ಪು ಮಾಡ್ತಿದ್ದೆ. ನಿಂಗೆ ನನ್ನ ಕಂಡ್ರೆ ಇಷ್ಟವಿಲ್ಲವೇನೋ ಅಂತ ಅನಿಸಿ ಹೀಗೆಲ್ಲ ಮಾಡಿದ್ದು. ತಪ್ಪೆಲ್ಲ ನಿಂಗೆ ನೀನು ಮೊದಲೇ ಹೇಳಬೇಕಾಗಿತ್ತು. ನನಗೆ ನೀನು ಅಂದರೆ ಇಷ್ಟ ಅಂತ ಹೇಳೋಕ್ಕೆ ನೀನು ನನ್ನ ಮಾತು ಕೇಳಿದರೆ ಅಲ್ವಾ? ನಿನ್ನ ತಲೆಯಲ್ಲಿ ಆಗಲೇ ತ್ಯಾಗದ ಭೂತ ಹೊಕ್ಕಿತ್ತು. ನನ್ನ ಬಿಟ್ಟು ಅಮೇರಿಕದಲ್ಲಿ ಹೋಗಿ ಇರಬೇಕು ಅಂತ ನಿರ್ಧಾರ ಮಾಡಿದ್ದು ನೀನೇ ಅಲ್ವಾ? ಅಂದರೆ ನಿಂಗೆ ನಾನು ಅಮೇರಿಕಕ್ಕೆ ಹೋಗೋ ವಿಷಯ ಸಹ ಗೊತ್ತಿತ್ತಾ? ಯಾರು ಹೇಳಿದ್ದು? ನನಗೆ ನೀನು ಇವತ್ತೇ ಹೋಗುವುದು ಎಂದು ಸಹ ಗೊತ್ತಿತ್ತು. ಅದಕ್ಕೆ ನಾನೇ ಬೇಕು ಅಂತ ಅಪ್ಪ ಅಮ್ಮ ಎಲ್ಲರನ್ನೂ ಕರೆಸಿದ್ದು. ನನಗೆ ರಾಜೇಶ್ ನಿನ್ನೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿ ನನ್ನ ಹಾಗೂ ಪ್ರೀತಿನ ಒಂದು ಮಾಡಿದ್ದು. ಖುಷಿ ಆ ಕೃತ್ಯತೆ ಹಿಂದೆಯೇ ನಾನು ಖುಷಿಗೆ ಮಾತು ಕೊಟ್ಟಿದ್ದು. ಮಾತು ತಪ್ಪಿ ನಿನಗೆ ಹೇಳ್ತಾ ಇದ್ದೀನಿ. ನಿನ್ನ ಮತ್ತು ಅವಳ ಮಧ್ಯೆ ಏನಾಗಿದೆ ನನಗೆ ಗೊತ್ತಿಲ್ಲ, ಆದರೆ ಬೇಗ ಸರಿ ಮಾಡಿಕೊ ಎಂದನು. ಆಗಲೇ ನನಗೂ ಶಾಕ್ ಆಗಿತ್ತು ಎಂದಾಗ ಖುಷಿ ಅವನನ್ನು ತಬ್ಬಿಕೊಂಡು ಅಳುತ್ತಾ, ಕುಶಾಲ್, ನಾನು ಇಂಥ ದೊಡ್ಡ ತಪ್ಪು ಮಾಡ್ತಿದ್ದೆ. ಆ ಸುಷ್ಮಾ ಮಾತು ಕೇಳಿ ಅವಳು ಸಾಯುತ್ತೇನೆ ಎಂದು ವಿಷದ ಬಾಟಲಿ ಹಿಡಿದು ಚಿಕ್ಕಮಗಳೂರಿಗೆ ಬಂದಿದ್ದಳು. ಅದಕ್ಕೆ ನಾನು ನಂಬಿಬಿಟ್ಟೆ ಎಂದಾಗ ಕುಶಾಲ್ ಅವಳಿಗೆ ತಲೆ ಮೇಲೆ ಹೊಡೆದು, ಅಲ್ಲ, ಸಾಯುವವರು ಯಾರು ಹೇಳಿ ಸಾಯುವುದಿಲ್ಲ, ನಿನಗೆ ಅಷ್ಟು ಗೊತ್ತಿಲ್ವೇ? ಆಗಲೇ ಸುಷ್ಮಾಗೆ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೆದರಿಸಿದ್ದೀನಿ. ಸೊ ಈಗ ಅವಳು ಏನು ಮಾಡೋಕ್ಕೆ ಆಗೋಲ್ಲ ಎಂದನು. ಖುಷಿ ಸಂತೋಷದಿಂದ ಅವನನ್ನು ತಬ್ಬಿಕೊಂಡು, ಇನ್ನು ಯಾರು ಏನು ಹೇಳಿದರೂ ನಾನು ನಂಬಲ್ಲ, ನಿನ್ನ ಬಿಟ್ಟು ಹೋಗಲ್ಲ ಎಂದಳು. ಕುಶಾಲ್ ಅವಳನ್ನು ದೂರ ತಳ್ಳಿ, ಏನೂ ಬೇಕಾಗಿಲ್ಲ, ನೀನು ಅಮೇರಿಕಕ್ಕೆ ಹೋಗ್ಬೋದು, ಫ್ಲೈಟ್ಗೆ ಲೇಟ್ ಆಗುತ್ತೆ. ನನಗೆ ಇಲ್ಲೇ ಯಾರಾದರೂ ಸುಷ್ಮಾ, ರಾಧಿಕಾ, ರಕ್ಷಿತಾ, ಸೌಮ್ಯ ಯಾರಾದರೂ ಸಿಗ್ತಾರೆ ಎಂದನು. ಖುಷಿ ಅವನನ್ನು ಹಿಡಿದು, ನಿಂಗೆ ಈಗಲ್ಲ, ಇನ್ನು ಏಳು ಜನ್ಮಕ್ಕೂ ನಾನೇ ಗತಿ ಎಂದು ಹೇಳಿ ಅವನ ಹಣೆಗೆ ಮುತ್ತು ಕೊಟ್ಟು ತಬ್ಬಿಕೊಂಡಳು. ಕುಶಾಲ್ ಕೂಡ ಹುರ್ರೇ ಎಂದು ಅವಳನ್ನು ಎತ್ತಿಕೊಂಡು ಎರಡು ಸುತ್ತು ಸುತ್ತಿಸಿ ಮೇಲೆ ಕರೆದುಕೊಂಡು ಹೋದನು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.